ಶಿವಮೊಗ್ಗ ಕ್ಷೇತ್ರದಲ್ಲಿ ನಾಲ್ಕನೇ ಬಾರಿಗೆ ತರಳಬಾಳು ಹುಣ್ಣಿಮೆ ಮಹೋತ್ಸವದ ಒಂದು ಶುಭ ಆಧ್ಯಾತ್ಮಿಕವಾದಂಥ ಒಂದು ಸಮಾರಂಭದ ಮೊದಲನೇ ದಿನ ಈ ಪವಿತ್ರವಾದಂಥ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತ ನಮ್ಮೆಲ್ಲರ ನಡೆದಾಡುವಂತ ದೇವರಾದಂಥ ಪರಮ ಪೂಜ್ಯ ಶ್ರೀ ಸಾವಿರದ ನೂರ ಎಂಟು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕಾರವನ್ನು ತಿಳಿಸ್ತಾ, ಪೂಜ್ಯ ತಂದೆಯವರಿಗೆ ನಮಸ್ಕಾರವನ್ನು ತಿಳಿಸ್ತಾ, ನಮ್ಮ ಸಾಧು ವೀರಶೈವ ಸಮಾಜದ ರಾಜ್ಯಾಧ್ಯಕ್ಷರಂತ ಬಸವರಾಜಪ್ಪನವರೇ, ಗೌರವಾನ್ವಿತ ಶಾಸಕರಂತ ಸಂಗಮೇಶ್ವರವರೇ, ವೇದಿಕೆ ಮೇಲೆ ಆಸೀನರಾಗುವಂತ ಗೌರವಾನ್ವಿತ ಎಲ್ಲ ನಮ್ಮ ಸಮಾಜದ ಹಿರಿಯರೇ, ಸಾಹಿತಿಗಳು ಆಗಮಿಸಿದ್ದಾರೆ, ಕಲಾವಿದರು ಆಗಮಿಸಿದ್ದಾರೆ. ವಿಶೇಷವಾಗಿ ಕಾರ್ಯಕ್ರಮದ ಒಂದು ಕಳೆ ವೇದಿಕೆ ಮುಂಭಾಗದಲ್ಲಿರುವಂತ ಶ್ರದ್ಧೆಯ ಬಂಧು ಭಗಿನಿಯರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ನಮ್ಮೆಲ್ಲರ ಒಂದು ಸುದೈವ ಈ ಬಾರಿಯ ತರಳಬಾಳು ಹುಣ್ಣಿಮೆ ನಮ್ಮ ಭದ್ರಾವತಿಯಲ್ಲಿ ನಡೀತಾ ಇದೆ. ಮೊದಲನೇ ದಿನನೇ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜಿಲ್ಲೆಯಿಂದ, ರಾಜ್ಯದಿಂದ, ಭದ್ರಾವತಿ ಕ್ಷೇತ್ರದಿಂದ ಬಂದಂತ ಎಲ್ಲ ಸದ್ಭಕ್ತರಿಗೆ ವೇದಿಕೆ ಪರವಾಗಿ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನ, ಅಭಿನಂದನೆಯನ್ನ ತಿಳಿಸ್ತೇನೆ. ಯಾವುದೇ ಒಬ್ಬ ರೈತ ಭತ್ತದ ಅಗಿ ಅಂತ ಹಾಕ್ತಾನೆ, ಅಂದ್ರೆ ನಾಟಿ ಮಾಡೋಕ್ಕಿಂತ ಮೊದಲು ಭತ್ತದ ಅಗಿಯನ್ನ ಹಾಕ್ತಾನೆ. ಹಾಕ್ದಾಗ ಜೊಳ್ಳು ಮೇಲ್ ತೇಲುತ್ತೆ, ಗಟ್ಟಿ ಕಾಳು ತಳಕ್ ಉಳಿಯುತ್ತೆ. ಆ ಗಟ್ಟಿ ಕಾಳನ್ನ ಮಾತ್ರ ಆ ರೈತ ಮತ್ತೆ ಭೂಮಿಗೆ ಹಾಕಿದಾಗ ಮೊಳಕೆ ಬರುತ್ತೆ, ಭತ್ತದ ಸಸಿ ಆಗತ್ತೆ. ಆಮೇಲೆ ಭತ್ತವನ್ನ ಆ ರೈತ ನಾಟಿಯನ್ನ ಮಾಡ್ತಾನೆ. ಆ ರೀತಿ ಸಂಜೆ ಐದೂವರೆ ಆರು ಗಂಟೆಗೆ ಶುರುವಾದಂತಹ ಸಮಾರಂಭ ಬೇರೆ ಎಲ್ಲ ಧಾರ್ಮಿಕ ಸಮಾರಂಭದಲ್ಲಿ ನಾವು ದಾಸೋಹದ ವ್ಯವಸ್ಥೆಯನ್ನು ನೋಡ್ತೀವಿ. ನಮ್ಮ ತರಳಬಾಳು ಹುಣ್ಣಿಮೆಯಲ್ಲಿ ನೆತ್ತಿಯ ದಾಸೋಹ ಮಾತ್ರ ನಡೆಯೋದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಆದರೂ ಕೂಡ ಆ ಗಟ್ಟಿಯ ಕಾಳಿನ ರೀತಿಯಲ್ಲಿ ಈಗಿನವರೆಗೂ ಕೂಡ ಕೂತಂತ ಈ ಸಭೆಗೆ ಕಳೆಯನ್ನು ತಂದುಕೊಟ್ಟಂತ ತಮಗೆ ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಇವತ್ತು ಗುರುಗಳ ಒಂದು ಮೊದಲನೇ ಒಂದು ಮಾತನ್ನ, ವಿಚಾರವನ್ನ ವೇದಿಕೆ ಮುಂಭಾಗದಲ್ಲಿ ಇಟ್ಟರು. ಗೌರವಂತ ಮೇಜರ್ ಇಂಡಸ್ಟ್ರಿ ಮಿನಿಸ್ಟ್ರು ಕೂಡ ಇದ್ರು. ಮೈಸೂರು ಮಹಾರಾಜರಿಂದ ಶುರುವಾದಂತ ಈ ಪವಿತ್ರವಾದಂತ ಒಂದು ಐರನ್ ಸ್ಟೀಲ್ ಇಂಡಸ್ಟ್ರಿ ಮುಚ್ಚೋಗಿದೆ. ವಿಶ್ವೇಶ್ವರ ಶುರು ಮಾಡಿದಂತ ಎಂ ಪಿ ಎಂ ಫ್ಯಾಕ್ಟರಿ ಮುಚ್ಚೋಗಿದೆ. ವಿಶ್ವೇಶ್ವರ ಇನ್ಸ್ಟಿಟ್ಯೂಟ್ ಶುರು ಮಾಡಿದಂತ ಶುಗರ್ ಫ್ಯಾಕ್ಟರಿ ಮುಚ್ಚೋಗಿದೆ. ಅಂತ ಒಂದು ಸಂದರ್ಭದಲ್ಲೇ ಉದ್ಯೋಗವನ್ನು ಸೃಷ್ಟಿ ಮಾಡಿದಂತ ಈ ಪವಿತ್ರವಾದಂತ ನೆಲ ಇವತ್ತು ಬರಡಾಗ್ತಾ ಇದೆ ಅಂತೇಳಿ ಗುರುಗಳ ಒಂದು ಆತಂಕವನ್ನ, ಮಾತನ್ನ ಈ ವೇದಿಕೆ ಮುಂಭಾಗದಲ್ಲಿ ಇಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಅವರ ಆತಂಕ, ಅವರ ಕಳಕಳಿ ಎಷ್ಟಿತ್ತು ಅಂದ್ರೆ ಎಲ್ಲ ಭಕ್ತರ ಪರವಾಗಿ ಮಠದಿಂದನೇ ಆ ಒಂದು ಮೊದಲನೇ ಒಂದು ಕಂತಿನ ಲೆಕ್ಕದಲ್ಲಿ, ಕಂತನ್ನಕ್ಕಿಂತ ಆ ಒಂದು ಯಶಸ್ಸಿಗೆ ಒಂದು ಕಿರೀಟ ಪ್ರಾಯಶರಾಗಿ ಐದು ಕೋಟಿ ರೂಪಾಯಿಯನ್ನ ನಮ್ಮ ವಿ ಎಸ್ ಎನ್ ಅಭಿವೃದ್ಧಿಗೋಸ್ಕರ ಹಣವನ್ನ ಕೊಡ್ತೀನಿ ಅಂತೇಳಿ ಗುರುಗಳು ಈ ವೇದಿಕೆ ಮೇಲೆ ಘೋಷಣೆ ಮಾಡಿದ್ರು ಅಂದ್ರೆ ಅದು ಐದು ಕೋಟಿ ಅಲ್ಲ, ಅದು ಐದು ಸಾವಿರ ಕೋಟಿಗೂ ಕೂಡ ಸರಿಸಮಾನ ಅಲ್ಲ ಅಂತ ಒಂದು ಗುರುಗಳ ಒಂದು ಕಾಣಿಕೆಯನ್ನ ಘೋಷಣೆಯನ್ನ ಮಾಡಿದ್ದಾರೆ. ಬುದ್ಧಿ, ನಿಮ್ಮ ಕಳಕಳಿ, ನಿಮ್ಮ ಆತಂಕ ನಂಗೂ ಕೂಡ ಕಿವಿ ಮಾತನ್ನು ಹೇಳಿದ್ದಾರೆ. ಯಾವಾಗ ಡಿಸ್ಇನ್ವೆಸ್ಟ್ಮೆಂಟ್ ಆಯ್ತು ಆವತ್ತಿಂದ ಈಗಿನವರು ಕೂಡ ಅದಕ್ಕೆ ಜೀವವನ್ನ ಇಟ್ಕೊಂಡು, ಅಂದ್ರೆ ಒಬ್ಬ ಪೇಷಂಟಿಗೆ ಡೈಲಿ ಉಸಿರಾಡಕ್ಕೆ ಆ ವೆಂಟಿಲೇಟರ್ ಅಲ್ಲಿ ಎಷ್ಟು ಆಕ್ಸಿಜನ್ ಕೊಡುವ ಆ ಕೊಡುವಂತ ಕೆಲಸ ಕಳೆದ ಒಂದು ಎಂಟತ್ತು ವರ್ಷದಿಂದ ಮಾಡ್ಕೊಂಡ್ ಬರುವಂತ ಪ್ರಯತ್ನ ಆಗಿದೆ. ಈಗ ಆರೋಗ್ಯ ಮುಕ್ತವಾಗಿ ವಾಪಸ್ಸು ಈ ಸಮಾಜಕ್ಕೆ ಬರಬೇಕಾಗಿದೆ. ಆ ದಿಕ್ಕಲ್ಲಿ ಹೆಚ್ಚಿನ ಒಂದು ಬಂಡವಾಳ ಈ ಸಂಸ್ಥೆಗೆ ಬೇಕಾಗಿದೆ. ಆ ದೃಷ್ಟಿಯಿಂದ ಗೌರವಾನ್ವಿತ ಮಂತ್ರಿಗಳು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಪೂಜ್ಯ ತಂದೆಯವರು ಕೂಡ ನಂಬರ್ ಆಫ್ ಟೈಮ್ಸ್ ಪ್ರಧಾನಮಂತ್ರಿಗಳಂತ ಈ ವಿಚಾರವನ್ನ ಮಾತಾಡುವಂತ ಪ್ರಯತ್ನಗಳಾಗಿದೆ. ಎಲ್ಲೂ ನನಗೆ ಅನಿಸ್ತಾ ಇದೆ, ಗುರುಗಳ ಒಂದು ಪಾದಸ್ಪರ್ಶ ಇವತ್ತು ಭದ್ರಾವತಿಯಲ್ಲಿ ಈ ಸಂಕ್ರಾಂತಿ ಹಬ್ಬದ ನಂತರ ಹುಣ್ಣಿಮೆ ಸಂದರ್ಭದಲ್ಲಿ ಏನು ಆಗ್ತಾ ಇದೆ, ಗುರುಗಳ ಒಂದು ಕಾಣಿಕೆಯನ್ನು ಕೂಡ ಘೋಷಣೆಯನ್ನ ಮಾಡಿದರೆ ಎಲ್ಲೋ ಒಂದ್ ಕಡೆಗೆ ಮತ್ತೊಮ್ಮೆ ಭವ್ಯವಾದಂತ ನಮ್ಮ ಭದ್ರಾವತಿಯನ್ನ ಕಾಣುವಂತ ದಿಕ್ಕು ಅತ್ಯಂತ ಹತ್ತಿರವಾಗಿದೆ ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕವಾಗಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಗುರುಗಳ ಕಳಕಳಿಯ ಆಶೀರ್ವಾದ ಯಾವತ್ತೂ ಕೂಡ ತಪ್ಪಾಗಿಲ್ಲ. ನೂರಕ್ಕೆ ನೂರು ಗುರುಗಳ ಒಂದು ಅಪೇಕ್ಷೆಗೆ ಈ ಮಣ್ಣಿಗೆ ಏನ್ ನ್ಯಾಯ ಸಿಗ್ಬೇಕು ಆ ದಿಕ್ಕಲ್ಲಿ ಇವತ್ತಿನ ಒಂದು ನಮ್ಮ ತರಳಬಾಳು ಹುಣ್ಣಿಮೆ ಒಂದು ಶಕ್ತಿ ಆಗತ್ತೆ ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಬೆಳಿಗ್ಗೆ ಬೈಂದೂರು ಉತ್ಸವನ ಮುಗಿಸ್ಕೊಂಡು ಬರ್ಬೇಕಾದಾಗ ನಮ್ಮ ಗುರುಗಳ ಬಗ್ಗೆ ಒಂದು ಮೂರು ಎಸ್ ಅಕ್ಷರಗಳಲ್ಲಿ ನಮ್ಮ ಗುರುಗಳನ್ನ ಪರಿಗಣನೆಯನ್ನ ಮಾಡಬಹುದು ಅಂತೇಳಿ ನಾನು ನೋಟನ್ನ ಮಾಡ್ಕೊಂಡ್ ಬರ್ತಾ ಇದ್ದೆ. ಅದ್ರ ಪ್ರಕಾರ spirituality, S for spirituality, S for science and S for service. ಅಂದ್ರೆ ಧರ್ಮ, ವಿಜ್ಞಾನ ಮತ್ತೆ ಸೇವೆ, ಈ ಮೂರು ದಿಕ್ಕಲ್ಲೂ ಕೂಡ ಗುರುಗಳು ಕಳೆದ ಅನೇಕ ವರ್ಷಗಳ ಅವರ ಒಂದು ಆಶ್ರಯದಿಂದ ಗುರುಗಳ ಒಂದು ಧರ್ಮ ನಿಷ್ಠೆ ಅಧ್ಯಯನ ಇರ್ಬೋದು, ಬೋಧನೆಗಳಿರ್ಬೋದು, ಧರ್ಮ ರಕ್ಷಣೆಗಾಗಿ ಅವರ ಪರಿಶ್ರಮಗಳಿರ್ಬೋದು, ಪದಗಳಲ್ಲಿ ನಾವು ಯಾರು ಕೂಡ ಹೇಳಲಿಕ್ಕಾಗಲ್ಲ ಅಂತ ಒಂದು ದೊಡ್ಡ ತಪಸ್ಸನ್ನ ಈ ಒಂದು ಭಕ್ತರ ಬಳಗಕ್ಕೆ ಮಾಡಿದ್ದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಇನ್ನು ವಿಜ್ಞಾನ ಸೈನ್ಸ್ ವಿಚಾರದಲ್ಲಿ ನಾವು ಬಂದಾಗ ತಮಗೆಲ್ಲರೂ ಕೂಡ ಗೊತ್ತಿದೆ, ಅತ್ಯಂತ ಅಭಿಮಾನಪೂರ್ವಕವಾಗಿ ಗುರುಗಳು ಕೂಡ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ನಮಗೂ ಕೂಡ ಎಷ್ಟೇ ಬಾರಿ ಕೇಳಿದ್ರು ಕೂಡ ಆ ಸಂತೋಷ ನಮಗೆ ಆಗುತ್ತೆ. ಇವತ್ತೇನಾದರೂ ಡಿ ಬಿ ಟಿ ಮುಖಾಂತರ ರೈತರ ಅಕೌಂಟಿಗೆ, ಅದು ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ಕೊಡುವಂತ ಅನುದಾನಗಳು ನೇರವಾಗಿ ರೈತರ ಅಕೌಂಟಿಗೆ ಒಂದು ಪೈಸೆನೂ ಕೂಡ ಲಂಚ ಇಲ್ದಂಗೆ ಏನಾದ್ರು ಹೋಗ್ತಾ ಇದೆ ಅಂದ್ರೆ ಅದ್ರ ಹಿಂದೆ ನಮ್ಮ ಗುರುಗಳ ಒಂದು ಆಧುನಿಕ ಒಂದು ತಂತ್ರಜ್ಞಾನದ ಒಂದು ಪರಿಶ್ರಮ ಇದೆ ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅನೇಕ ದೊಡ್ಡ ದೊಡ್ಡ ಕಂಪನಿಗಳು, ಸಿಇಒಗಳು ಅವ್ರ ಲ್ಯಾಪ್ಟಾಪ್ ಅನ್ನು ಹಿಡಿಯೋಕ್ಕಿಂತ ಮೊದಲೇ ನಮ್ ಗುರುಗಳು ಆ ಲ್ಯಾಪ್ಟಾಪ್ ಮುಖಾಂತರ ಈ ಒಂದು ಲೆಕ್ಕಪತ್ರಗಳಿರ್ಬೋದು, ಅನೇಕ ಸಾಫ್ಟ್ವೇರ್ಗಳನ್ನ ಬಿಲ್ಡಪ್ ಮಾಡಿರೋದಿರ್ಬೋದು. ಅವತ್ತಿನ ಒಂದು ನಮ್ಮ ರಾಜ್ಯದ ಯಡಿಯೂರಪ್ಪ ಸಾಹೇಬರ ಮುಖ್ಯಮಂತ್ರಿ ಇದ್ರು, ಅವತ್ತು ರಾಜ್ಯದಲ್ಲಿ ಆ ಒಂದು ಆ ಒಂದು ತಂತ್ರಜ್ಞಾನವನ್ನು ನೋಡುವಂತ ಹೆಸರು ಮರ್ತಿನ ಅಧಿಕಾರಿಗಳಿಗೆ ಅವರಿಗೆ ಕರೆಸ್ಕೊಂಡು ಅನೇಕ ಗುರುಗಳು ಆ ಮಾತನ್ನ ಹೇಳಿದ್ ನಮಗೆಲ್ಲರೂ ಕೂಡ ಗೊತ್ತಂತೆ ವಿಚಾರ. ಈ ರೀತಿಯಂತ ಕಂಪ್ಯೂಟರ್ ಸಾಫ್ಟ್ವೇರ್ ಮುಖಾಂತರ ಸಂಸ್ಕೃತ ಮತ್ತೆ ವಚನ ಸಾಹಿತ್ಯವನ್ನು ಕೂಡ ನಾವೆಲ್ಲರೂ ಕೂಡ ಕೇಳುವಂತ ಒಂದು ಅವಕಾಶವನ್ನ ನಮಗೆ ಮಾಡಿಕೊಟ್ಟಿರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ದೇಶ ಎಷ್ಟೇ ಮುಂದುವರೆದಿದ್ರು ಕೂಡ, ವಿಜ್ಞಾನ ಎಷ್ಟೇ ಮುಂದುವರೆದಿದ್ರು ಕೂಡ, ಒಂದು ತುತ್ತು ಅನ್ನ ಬೇಕು ಅಂದ್ರೆ ಆ ರೈತ ಉಳುಮೆ ಮಾಡಿದಾಗ ಮಾತ್ರ ಸಾಧ್ಯ. ಎಷ್ಟು ಕೊಟ್ಟರು ಕೂಡ ಕಮ್ಮಿನೇ. ನಮ್ಮ ಗುರುಗಳು ಯಾವಾಗಲೂ ಕೂಡ ಅವ್ರ ಎಲ್ಲಾ ವಿಚಾರ ಸಂದರ್ಭದಲ್ಲೂ ಕೂಡ ರೈತರನ್ನ ವಿಚಾರದಲ್ಲಿ ಪ್ರಸ್ತಾಪನೆ ಮಾಡೇ ಮಾಡ್ತಾರೆ. ಆದ್ರೆ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಗುರುಗಳ ಗಮನಕ್ಕೂ ತರ್ತಾ ಇದ್ದೀನಿ, ತಮಗೆಲ್ಲರೂ ಕೂಡ ಗೊತ್ತಿದೆ, ರೈತರು ಬೆಳೆಯುವಂತ ಈ ದೇಶಕ್ಕೆ ಅನ್ನ ಕೊಡ್ಬೇಕಾದಾಗ ನಾವು ತೆಗೆದುಕೊಳ್ಳುವಂತ ಯೂರಿಯಾ ಗೊಬ್ಬರ ಇರ್ಬೋದು, ಡಿ ಎ ಪಿ ಇರ್ಬೋದು, ಪೊಟ್ಯಾಶ್ ಇರ್ಬೋದು, ನೂರಕ್ಕೆ ಇಪ್ಪತ್ತೈದು ರೂಪಾಯಿ ಮಾತ್ರ ನಾವು ಕೊಡ್ತೀವಿ. ಪ್ರತಿ ವರ್ಷ ಎರಡು ಲಕ್ಷ ಕೋಟಿಯಷ್ಟು ಸಂಬಂಧಪಟ್ಟಂತ ಕಾರ್ಖಾನೆಗಳಿಗೆ ಸರ್ಕಾರಗಳು ಅದಕ್ಕೆ ಹಣವನ್ನ ತುಂಬ್ತಾ ಇರುತ್ತೆ. ಇದು ಒಂದು. ಎರಡನೇದು, ವೆದರ್ ಬೇಸ್ಡ್ ಇನ್ಶೂರೆನ್ಸ್ ಬಂದಿದೆ. ಎರಡು ರೀತಿಯಂತ ಇನ್ಶೂರೆನ್ಸು, ನಮ್ಮ ಕೃಷಿಗೆ ಭತ್ತಕ್ಕೆ ಬೇರೆ ಇನ್ಶೂರೆನ್ಸು, ಕೃಷಿಗೆ ಸಂಬಂಧಪಟ್ಟಂತು, ಇನ್ನೊಂದು ವೆದರ್ ಬೇಸ್ಡ್ ಇನ್ಶೂರೆನ್ಸು. ಬುದ್ಧಿ ಮೊನ್ನೆ ಆಶ್ಚರ್ಯ ಆಗುತ್ತೆ, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ವೆದರ್ ಬೇಸ್ ಇನ್ಶೂರೆನ್ಸಿಗೆ ಒಟ್ಟು ಮಳೆ ಮಾಪನ ಅಂತ ಏನಿರುತ್ತೆ, ಒಟ್ಟು ಇನ್ನೂರ ಎಂಬತ್ತು ಮಳೆ ಮಾಪನಗಳು ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಇದೆ. ಮಳೆ ಮಾಪನ ಎಷ್ಟು ಬರುತ್ತೆ, ಮಳೆ ಎಷ್ಟು ಬರುತ್ತೆ, ರೈನ್ ಗೇಜ್ ನೋಡ್ಕೊಂಡು ಆ ಬೆಳೆ ವಿಮೆಯನ್ನ ಕೊಡ್ತಾರೆ. ಆಶ್ಚರ್ಯ ಅಂದ್ರೆ ಇನ್ನೂರ ಎಂಬತ್ತರಲ್ಲಿ ಹತ್ತತ್ರ ನೂರ ಅರವತ್ತು ಈ ಮಳೆ ಮಾಪನಗಳು ಕೆಟ್ಟು ಹೋಗಿದೆ. ಇನ್ನು ಉಳಿದಂತ ಮಳೆ ಮಾಪನಗಳಿಗೆ ನಾಳೆ ತುಕ್ಕಿಡಿಬಾರ್ದು, ಮಳೆ ಬಿದ್ದು ಅಂತ ಅದಕ್ಕೆ ಮೇಲ್ಗಡೆ ಶೀಟ್ ಹಾಕಿ ಮುಚ್ಚಿಬಿಟ್ಟಿದ್ದಾರೆ ಆ ಮಳೆ ಮಾಪನಗಳೇ. ಹಾಗಿದ್ದಾಗ ರೈನ್ ಗೇಜ್ ಅನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಸಾಧ್ಯ? ಇಂಥ ಒಂದು ಸಂದರ್ಭದಲ್ಲೂ ಕೂಡ ಮೊನ್ನೆ ಬೆಳೆ ವಿಮೆ ಘೋಷಣೆ ಆಯಿತು. ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ನೂರ ಇಪ್ಪತ್ತು ಕೋಟಿ ಘೋಷಣೆ ಆಯಿತು. ಇನ್ನೂ ನೂರ ಇಪ್ಪತ್ತು ಕೋಟಿ ಕೊಟ್ಟಾಗ ಮಾತ್ರ ನಿಜವಾಗ್ಲಿ ನಮ್ಮ ರೈತರಿಗೆ ನ್ಯಾಯವನ್ನು ಒದಗಿಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ದಿಕ್ಕಲ್ಲಿ ಈಗ ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂತೆ ಗಮನವನ್ನ ಕೊಡುವಂತ ಕೆಲಸಗಳು ಆಗಿದೆ ಅಂತೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬುದ್ಧಿ, ಇವತ್ತು ನಿಮ್ಮ ಆಶೀರ್ವಾದದಿಂದ ಇವತ್ತು ಅನೇಕ ವಿಚಾರವನ್ನ ತಾವೇನು ಪ್ರಸ್ತಾಪ ಮಾಡಿದಿರಿ. ಇವತ್ತು ಭದ್ರಾವತಿಯಲ್ಲಿ ಅತ್ಯಂತ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅನೇಕ ಕಾರ್ಯಕ್ರಮಗಳು ಮುಚ್ಚುವಂತ ಸಂದರ್ಭದಲ್ಲಿ ಗೌರವ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಗಾರ್ಮೆಂಟ್ ಫ್ಯಾಕ್ಟರಿಯನ್ನ ಓಪನ್ ಮಾಡಿಸುವಂತ ಒಂದು ಪ್ರಯತ್ನ ಮಾಡಿದ್ಕೆ ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಯುವತ್ ಯುವಕ ಯುವತಿಯರಿಗೆ ಉದ್ಯೋಗವನ್ನು ಕೂಡ ಸೃಷ್ಟಿ ಮಾಡುವಂತ ಕಾರ್ಯ ಇಲ್ಲಿ ಆಗಿದೆ. ಬರುವಂತದಲ್ಲಿ ಭದ್ರಾವತಿ ಒಂದು ಇತಿಹಾಸದ ಪುಟ ಅವತ್ತೇನು ಬರೆದಿಟ್ಟಿತ್ತು, ಮತ್ತೊಮ್ಮೆ ತೆರೆದಿಡುವಂತ ಒಂದು ಪ್ರಯತ್ನ ಗುರುಗಳ ಒಂದು ಪಾದಸ್ಪರ್ಶದಿಂದ ಆದಷ್ಟು ಬೇಗ ಆಗುತ್ತೆ. ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲರ ಯೋಗ ಇವತ್ತಿಂದ ಒಂಬತ್ತು ದಿನ ನಡೆಯುವಂತ ಈ ಒಂದು ಮಹೋತ್ಸವ ಅತ್ಯಂತ ಯಶಸ್ವಿಯಾಗಿ ದಿನ ನಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡೋ ದಿಕ್ಕಿನಲ್ಲಿ ನಾವೆಲ್ಲರೂ ಕೂಡ ಗಮನವನ್ನ ಕೊಡೋಣ ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಂತ, ಮತ್ತೊಮ್ಮೆ ಈ ಪವಿತ್ರವಂತ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಕರೆದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಗುರುಗಳಿಗೆ, ವೇದಿಕೆ ಮೇಲಿರುವಂತ ಎಲ್ಲ ಹಿರಿಯರಿಗೆ, ವಿಶೇಷವಾಗಿ ನಮ್ಮ ಸದ್ಭಕ್ತರು ಕಳೆದ ಒಂದು ತಿಂಗಳಿಂದ ಇಲ್ಲಿ ಪೇಪರ್ ಆರಿಸೋದ್ರಿಂದ ಹಿಡಿದು ಕಸ ತೆಗೆಯೋದ್ರಿಂದ ಹಿಡಿದು ತಮ್ಮದೇ ಆದಂತ ಒಂದು ತಪ್ಪಿಸಿನ ರೀತಿಯಲ್ಲಿ ಇಲ್ಲಿ ಸಮಾಜ ಬಂಧುಗಳು ಕೆಲಸವನ್ನ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಹಾಲುವಿನವರ ಸುಪುತ್ರ ಅಂತ ನಮ್ಮ ರಾಜಣ್ಣ ಅವರಿಗೆ ಹೇಳಿದ್ರೆ ತಪ್ಪಾಗತ್ತೆ, ಅವರಿರ್ಬೋದು, ನಮ್ಮ ರುದ್ರೇಶ್ ಇರ್ಬೋದು, ನಮ್ಮ ಸಾಧು ಸಮಾಜದ ಅಧ್ಯಕ್ಷರು ಸನ್ಮಾನಿಸಿದ ರವೀಂದ್ರ ಅಲ್ಲ ರವೀಂದ್ರ ಅವರ ನೇತೃತ್ವದಲ್ಲಿ ಅನೇಕ ಕಳೆದ ಒಂದು ತಿಂಗಳಿಂದ ಈ ಭಾಗದಲ್ಲಿ ಈ ಜಾಗದ ಸ್ವಚ್ಛತೆಗೋಸ್ಕರ ಕೆಲಸ ಕಾರ್ಯಗಳಾಗಿದೆ. ಗುರುಗಳು ಅಪೇಕ್ಷೆ ಪಟ್ಟರೆ ಈ ಸ್ವಚ್ಛತೆ ಹಾಗೆ ಉಳಿಸ್ಕೊಬೇಕು, ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಬೇಕಾದಂತ ಜಾಗ ಆಗ್ಬೇಕು, ಫೆನ್ಸಿಂಗ್ ಆಗ್ಬೇಕು ಅಂತೇಳಿ ಗುರುಗಳು ಆದೇಶವನ್ನು ಮಾಡಿದ್ದಾರೆ. ಆ ದಿಕ್ಕಲ್ಲೂ ಕೂಡ ಸಂಬಂಧಪಟ್ಟಂತ ನಮ್ಮ ಸೇಲ್ ಡಿಪಾರ್ಟ್ಮೆಂಟ್ ಜೊತೆ ಟಚ್ ಅಲ್ಲಿ ಇದ್ದು ಗಮನವನ್ನ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.